ಅವನ ಆಟಿತ್ತ ಆಟ ಅವ ಏನ ಕಟ್ಕೊಂಡು ಹೋಗ್ಯಾನ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾನ ನಿಮಗ. ಅದಕ್ಕೆ ಹೇಳ್ತಾನ ಶಿಶುನಾಳ ಶರೀಫ, ನಿನ್ನ ಕಳುಹ ಬಂದವರಿಲ್ಲಿ ಉಳುಮಿಕೊಂಬುವರಿಲ್ಲ, ಅಳಬೇಡ ತಂಗಿ ಅಳಬೇಡ. ಕಡಿಕಿಲೆ ಉಡಿಯಕ್ಕಿ ಹಾಕಿದರಮ್ಮ, ದುಡುಕಿಲೆ ಮುಂದಕ್ಕೆ ನೂಕಿದರಮ್ಮ. ಎಷ್ಟು ಚಂದ ಉಡಿಯಕ್ಕಿ ಹಾಕ್ತಾರ, ಎಷ್ಟು ಚಂದ ಕಳಿಸ್ತಾರ ಗಂಡನ ಮನೆ ಕಳಿಸೋ ಮುಂದೆ ನೋಡ್ಬೇಕು. ಚೂಡಿ ಹಾಕೊಂಡು ಗಂಡನ ಮನೆಗೆ ಹೋಗೋ ಮುಂದೆ ಉಡಿಯಕ್ಕಿ ಎಲ್ಲಿದ್ರಿ? ಎಲ್ಲಿ ಹಾಕೋಬೇಕು ನಾವು? ಆ ಹೆಣ್ಣು ಯಾವ್ದ ಗಂಡ ಯಾವ್ದು ಗುರ್ತಾನ ಸಿಗಂಗಿಲ್ಲ ಈಗ, ಅಂತ ಪರಿಸ್ಥಿತಿ ಬಂದೈತಿ. ಇವು ಅಂತ ಡ್ರೆಸ್, ಅವು ಅಂತ ಡ್ರೆಸ್. ಹಣಿ ಮ್ಯಾಗ ಮೂನ್ಯಾಗ ಇಲ್ಲ ಇಲ್ಲ, ಕಿವ್ಯಾಗಂತೂ ಮೊದಲ ಇಲ್ಲ, ಕೈಯಾಗಿಲ್ಲ, ಮತ್ತೆ ಹೆಣ್ಣಂತ ಗುರ್ತ ಹಿಡಿದು ಹೆಂಗ? ಅಲ್ಲಿ ಬಂದೈತೆ ನಮ್ಮ ಪರಿಸ್ಥಿತಿ. ಕಡಿಕಿಲೆ ಉಡಿಯಕ್ಕಿ ಹಾಕಿದರವ್ವ, ದುಡುಕಿಲೆ ಮುಂದಕ್ಕೆ ನೂಕಿದರು. ಮುಂದೆ ಹೋಗೋರು ಹೋಗಿರ್ತಾರ, ಹಿಂದೆ ಮತ್ತೆ ತಯಾರಾಗಿರ್ತಾರ. ಮುಂದೆ ಹೋಗೋರು ಹೋಗಿರ್ತಾರ, ಮತ್ತೆ ಹಿಂದೆ ತಯಾರಾಗಿರ್ತಾರ. ಹಿಂಗ ಮಾತಾಡ್ಸಕ್ ಬಂದವ್ರು ಅಂತಾರ, ಏನ್ ಮಾಡಕ್ಕಾಗುತ್ತೆ? ಆದ್ರೆ ಇಲ್ಲಿ ವರದಾನೇಶ್ವರಿ ಅಳುವಂತ ತಾಯಿಯ ಕಣ್ಣೀರನ್ನ ಒರೆಸಿ ಹೇಳ್ತಾಳ, ತಾಯಿ ಅಳಬೇಡ. ಯಾಕೆ ಅಳ್ತೀಯ? ಅವನಿಗೆ ಅಪ್ಪಣೆ ಆಗಿಲ್ಲ, ಅವನಿಗೆ ಶಿವನಪ್ಪಣೆ ಆಗಿಲ್ಲ, ಅವ ಹೆಂಗ ಹೋಗ್ತಾನ? ಮಲ್ಕೊಂಡನವ, ಸತ್ತಾನಂತ ನೀ ತಿಳ್ಕೊಂಡಿದ್ದಿ. ಯವ್ವ ಮಲ್ಕೊಂಡನಂತ ನೀ ಹೇಳಕ್ ಬಂದಿಯಲ್ಲ, ನೋಡು ಉಸುರ ಇಲ್ಲ ಅಂತ ಆಕೆ ಅಂತಳ. ಎಲ್ಲಿ ಐತಿ ಉಸುರು? ಅಲ್ಲ ಅದು. ಜೋಳಿಯೊಳಗಿನ ಭಸ್ಮವನ್ನ ತೆಗೆದು ಆ ಸುಂದರವಾಗಿರ್ತಕ್ಕಂಥ ನೊಸಲಿಗೆ ತ್ರಿಪುಂಡ್ರವನ್ನ ಹಚ್ಚಿ ತಲೆ ಮೇಲೆ ವರದ ಹಸ್ತವನ್ನು ಇಟ್ಟಾಗ ಸತ್ತು ಬಿದ್ದಿರುವ ಶವ ಎದ್ದು ನಗುನಗುತ್ತ ತಾಯಿ ಪಾದಕ್ಕೆ ನಮಸ್ಕಾರವನ್ನ ಮಾಡಿದಾಗ ಕೂಡಿದ ಜನ ಅಂತಾರ, ಏನಿದು ಅದ್ಭುತ! ಅಲ್ಲೊಂದು ಪವಾಡ ಮಾಡಿದ್ಲು, ಇಲ್ಲೊಂದು ಪವಾಡ ಮಾಡಿದ್ಲು, ಅದು ಏನು ಒಪ್ಪುವಂಥದ್ದು, ಸತ್ತಿದ್ದ ಬದುಕಿಸಿಲ್ಲಪ್ಪ. ಪ್ರಭುದೇವರು ಕೇಳ್ತಾರ, ಅಕ್ಕ ಮಹಾದೇವಿಯನ್ನ ಸತ್ತ ಹೆಣ ಕೂಗಬಹುದೇ? ಹೆಪ್ಪಿಟ್ಟ ಹಾಲು ರುಚಿಯಾಗಬಹುದೇ? ಹಾಲಿನ ಸ್ವಾದ ಹೆಂಗಿರ್ತೈತಿ? ಚಲೋ ಇರುತ್ತಲ್ಲ. ಹೆಪ್ಪ ಹಾಕಿದ್ರ ಆ ಏನಾಗತ್ತ? ಹುಳಿ ಆಗತ್ತೆ.
ಮತ್ತು ಇದ್ದಾಗ ಬಹಳ ಚಂದ ಇರ್ತೈತಿ ಇದು ಶರೀರ, ಸತ್ತ ಮೇಲೆ ಅದಕ್ಕೆ ಬಹಳ ಚಂದ ಉತ್ತರ ಕೊಡ್ತಾಳ ಅಕ್ಕ ಮಹಾದೇವಿ. ಬಹಳ ಎಷ್ಟು ಅದ್ಭುತವಾಗಿ ಉತ್ತರ ಕೊಡ್ತಾಳಂದ್ರ, ಅಣ್ಣಗಳಿರ ನಿಮ್ಮ ಒಲಿಮೆಯಾದರೆ, ನೀವೆಲ್ಲ ಮಾನ್ಯ ನಾಟಕ ನೋಡ್ರಿ ಅಲ್ಲ, ಇವೆಲ್ಲ ತಲೆಯಾಗ ಉಳಿಯಂಗಿಲ್ಲ ನಿಮಗೆ. ಬಹಳ ಅದ್ಭುತವಾದ ಮಾತು ಹೇಳ್ತಾಳ ಅಕ್ಕ ಮಹಾದೇವಿ. ಅಣ್ಣಗಳಿರ ನಿಮ್ಮ ಒಲಿಮೆಯಾದರೆ, ನಿಮ್ಮ ಕೃಪೆಯಾದರೆ ಸತ್ತ ಹೆಣ ಕೂಗಬಹುದು, ಹೆಪ್ಪಿಟ್ಟ ಹಾಲು ರುಚಿಯಾಗಬಹುದು, ಚನ್ನ ಮಲ್ಲಿಕಾರ್ಜುನನೇ ಸಾಕ್ಷಿ ಅಂತಾಳ. ಒಲಿಮೆ ಬೇಕಲ್ರಿ. ನಮ್ಮ ಭಾಗದೊಳಗ ಹಾಲಕೆರೆ ಅನ್ನದಾನ ಮಹಾಸ್ವಾಮಿಗಳಂತೂ ದೊಡ್ಡ ಶಿವಯೋಗಿಗಳಾಗಿ ಹೋದ್ರೊಬ್ರು. ಆಗಿನ ಕಾಲದೊಳಗನ ಶಿಕ್ಷಣದ ಕ್ರಾಂತಿ ಮಾಡಿದ್ರು ಅವರು, ದೊಡ್ಡ ತಪಸ್ವಿಗಳು. ಮೂರು ವರ್ಷ ಉಪವಾಸ ತಪಸ್ಸು ಮಾಡ್ತಾರೆ ಅವ್ರು. ಎಷ್ಟ್ರಿ? ಮೂರು ವರ್ಷ. ನೆಲದಾಗ ಗವಿ ಮಾಡಿ ಗವ್ಯಾಗನ ಅನುಷ್ಠಾನ ಮೂರು ವರ್ಷ. ಯಾರು ಹೇಳಿದ್ರು ಅನುಷ್ಠಾನ ಬಿಡ್ಲಿಲ್ಲ ಅವರು. ಕೊನೆಗೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಬಂದ್ರ ನಾ ಅನುಷ್ಠಾನ ಮುಕ್ತಾಯ ಮಾಡ್ತೀನಿ, ಇಲ್ಲಿ ಇಲ್ಲ ಅಂದ್ರು. ಹಾನಗಲ್ ಕುಮಾರ ಶಿವಯೋಗಿಗಳು ಬಂದು ಪಾದೋದಕವನ್ನ ಕೊಟ್ಟ ಮೇಲೆ ಬೆತ್ತದ ಹಾಲ್ಕೆರೆ ಹತ್ತಿ ಕಟ್ಟಿಗೆ ಕಂಪೌಂಡ್ ಮಾಡಿದ್ದಾರೆ ಅವರು. ಅವಾಗ ಎಲ್ಲಿ ಬರ್ಬೇಕು ಇಷ್ಟೆಲ್ಲ ಹತ್ತಿ ಕಟ್ಟಿಗೆ? ನಮ್ಮ ಕಡೆ ಹತ್ತಿ ಮಾಡ ಅನುಷ್ಠಾನ ಮುಗಿದ್ರೊಳಗ ಒಣಗಿದ ಹತ್ತಿ ಕಟ್ಟಿಗೆ ಚಿಗತ್ತು ಹೂ ಬಿಟ್ಟಿದ್ವು. ನಿನ್ನ ಒಲಿಮೆಯಾದರೆ, ನಿನ್ನ ಕೃಪೆಯಾದರೆ ಸತ್ತ ಹೆಣ ಕೂಗಬಹುದು, ಸತ್ತ ಹೆಣ ಕೂಗಬಹುದು, ಹೆಪ್ಪಿಟ್ಟ ಹಾಲು ರುಚಿಯಾಗಬಹುದು. ಎಷ್ಟು ಅದ್ಭುತ ಮಾತುಗಳಿವೆ. ಅದ್ಹ್ಯಾಂಗ ಮತ್ತೆ ಪ್ರಶ್ನೆ ಮಾಡ್ತಾನ ಪ್ರಭುದೇವ, ಅದ್ಹ್ಯಾಂಗ ಅದ್ಹ್ಯಾಂಗ ರುಚಿಯಾಗತ್ತೆ? ಹಾಲಿಗೆ ಸಂಸ್ಕಾರ ಕೊಟ್ರ ಏನಾಗತ್ತೆ? ಏನಾಗತ್ತೆ? ಹಾಲಿಗೆ ಸಂಸ್ಕಾರ ಕೊಟ್ಟರೆ ಒಂದು ಹಾಲಿಗೆ ಸಂಸ್ಕಾರ ಕೊಟ್ರ ಎಲ್ಲ ರೆಡಿಮೇಡ ಬರ್ತವ, ನಿಮ್ಗೆ ಅದಕ್ಕೆ ಬೇಕಾಗಿತ್ತದ ಸಂಸ್ಕಾರ? ತುಪ್ಪನೂ ರೆಡಿನ ಬರ್ತ, ಮೊಸರು ರೆಡಿನ ಬರ್ತ, ಹಾಲು ರೆಡಿನ ಬರ್ತಾವು. ಹುಣಸು ಕೈ ಒಂದ ಇಲ್ಲಿ. ಹೆಂಗ ಹಾಲಿಗೆ ಸಂಸ್ಕಾರ ಕೊಟ್ರ ತುಪ್ಪ ಆಕೈತಲ್ಲ, ಹಂಗ ಈ ಶರೀರಕ್ಕೆ ಸಂಸ್ಕಾರ ಕೊಟ್ರ ಶಿವ ಕಾಣ್ತಾನ. ಕೊಟ್ಟಿರಿ ಒಂದರ ಈ ಶರೀರಕ್ಕೆ ಸಂಸ್ಕಾರ ಕೇಳಬ್ಯಾಡ್ರಿ. ಕೊಳ್ಳ ಹಿಂಗ್ ವಜ್ಜ ಹಾಕೊಂಡು ಮಂದಿ ಐತಿ, ಭಾರ ಆಗ್ತಾವ, ನಡ್ತೈತೆ ಅಂತ.
ಉಳ್ಕೆದ್ ಯಾವ ನಡಂಗಿಲ್ಲ ಅವು. ನೆಕ್ಲೆಸ್ ನಡಂಗಿಲ್ಲ, ಲಾಂಗ್ ನೆಕ್ಲೆಸ್ ನಡಂಗಿಲ್ಲ, ಲಾಂಗ್ ಚೈನ್ ನಡಂಗಿಲ್ಲ. ಇದು ಒಂದ ನಡ್ತೈತಿ. ಕೊಳ ತುಂಬ ಹಾಕೊಂಡಿರ್ತಾರೆ. ಕಳ್ಳ ಬಂದು ಕದ್ದು ಒಯ್ಯುವಾಗ ಅವಾಗ.
ಹಿಂಗಾಗೈತಪ್ಪ ಜಗ ಜನರ ರೀತಿ, ಜಗ ಜನರ ರೀತಿ. ಏನ ನಡೆದಾದೋ ಇನ್ನೇನು ನಡೀತಾದೋ, ಏನ ನಡೆದಾದೋ ಇನ್ನೇನು ನಡೀತಾದೋ. ಪೌಳಿ ಇಲ್ಲದ ಗುಡಿ ಮಂದಿರಗಳು ಹುಟ್ಟಿ ಅಳಿತಾವೋ, ತಾಳಿ ಇಲ್ಲದೆ ರಾಜ್ಯ ದಿಕ್ಕ ದಿವಾಳಿಯಾಗ್ತಾವೋ. ಹೇಳಿ ಕೇಳದ ಮಕ್ಕಳು ಹುಟ್ಟಿ ಮನಿ ಮಾರಳಿತಾರೋ, ಗೂಳಿ ಇಲ್ಲದೆ ಗಬ್ಬಾಗುವಂತ ಆಕಳು ಬರತಾವೋ. ಸೂಳಿಗೆ ಕೊಟ್ಟವ ಕಟ್ಟಿ ಬಾಗುವ ಪಾಳ್ಯವು ಬರತಾದೋ, ಪಾಲ್ಕಿ ಹತ್ತುವ ಹೊಸ ಹೊಸ ಗುರುಗಳ ಹಾವಳಿ ನಡೀತಾದೋ. ಏನ ನಡೆದಾದೋ ಇನ್ನೇನು ನಡೀತಾದೋ, ಏನ ನಡೆದಾದೋ ಇನ್ನೇನು ನಡೀತಾದೋ. ಗೂಟವಿಲ್ಲದ ಗಾಡಿಯು ಬಿರಿದು ಲಕ ಲಕ ಒಳಿತಾದೋ, ನೇಟಿನ ಕಂಬಗಳಿಲ್ಲದ ಮನೆಗಳು ಭಾರಿ ಏರ್ತಾವೋ. ಊಟವಿಲ್ಲದ ಗಾಡಿಯು ಬಿರಿದು ಲಕ ಲಕ ಒಳಿತಾದೋ, ನೇಟಿನ ಕಂಬಗಳಿಲ್ಲದ ಮನೆಗಳು ಭಾರಿ ಏರ್ತಾವೋ. ಮಾಟವಿಲ್ಲದ ಕೆಗೆ ಒಲಿದು ಮಟಗಿತ್ತಿ ಅಂತಾರೋ, ಕೋಟ ಜನಗಳ ಗುಂಪಂದು ನಮ್ಮ ನಾಡನಾತಾರೋ. ಏನ ನಡೆದಾದೋ ಇನ್ನೇನು ನಡೀತಾದೋ. ಕಾಸಿಗೆ ಮಕ್ಕಳ ಮಾರಿಕೊಳ್ಳುವ ಕಾಲ ಬಂದಾದೋ, ಶಾಸಿ ಇಕ್ಕದ ಕಾರಣ ಇಬ್ಬಣ ದಿಬ್ಬಣ ಮೆರಿತಾವೋ. ಮೀಸ ಮೀಸೆ ಇಲ್ಲದ ಗಂಡಸರುಟ್ಟಿ ಮಜಾ ನಡೀತಾದೋ, ಶಾಸ್ತ್ರ ಬಾರದ ಪೆದ್ದಗೆ ಕಾಸಿ ಹುದ್ದೆ ಸಿಗತಾದೋ. ಶಾಸ್ತ್ರದ ಮದುವೆಗೆ ಮುಂಚೆ ಹಡೆಯುವ ಸೊಸೆಯು ಬರತಾಳೋ, ದಾಸನಾಗಿ ಸತಿ ಸೇವೆ ಮಾಡುವ ಗಂಡ ಮೆರಿತಾನೋ. ಏನ ನಡೆದಾದೋ ಇನ್ನೇನು.
ನಡೀತಾದೋ? ಏನ ನಡೆದಾದೋ, ಇನ್ನೇನು ನಡೀತಾದೋ? ಚಿಂತೆಯಿಲ್ಲದ ಸಾಯುವ ಭಂಡರ ಗುಂಪೆ ಬೆಳಿತಾದೋ, ಸಂತೆಯಲ್ಲಿಟ್ಟು ಹೆಂಡರ ಮಾರುವ ಕಾಲ ಬಂದಾದೋ. ಚಿಂತೆಯಿಲ್ಲದೆ ಸಾಯುವ ಭಂಡರ ಗುಂಪೆ ಬೆಳಿತಾದೋ, ಸಂತೆಯಲ್ಲಿಟ್ಟು ಹೆಂಡರ ಮಾರುವ ಕಾಲ ಬಂದಾದೋ. ಸ್ವಂತ ದುಡಿಯದೆ ಎರವರಿಗಾಸ್ತಿ ಹಂಚಿ ಹೋಗ್ತಾದೋ, ನಿಂತಾಳುವ ಪರರೋಡಿಸುವಂತ ಕಾಲ ಬರತಾದೋ. ಮಾಂತದ ಹೆಸರಲ್ಲಿ ಗಾಂಧಿ ಸೆಳೆದಿ ಭಕ್ತರು ಮೆರಿತಾರೋ, ಸಂತ ಶರಣರು ಮುಂದುಕೊಂಡಾಗ ಮಹಾಂತ ಬರತಾನೋ. ಏನ ನಡೆದಾದೋ, ಇನ್ನೇನು ನಡೀತಾದೋ? ಏನ ನಡೆದಾದೋ, ಇನ್ನೇನು ನಡೀತಾದೋ? ಇನ್ನೇನು ನಡೀತಾದೋ, ಇನ್ನೇನು ನಡೀತಾದೋ?